ಸ್ನೇಹಿತರೆ, aase ಸಂಚಿಕೆ 381ರಲ್ಲಿ ಏನ್ ರಂಪಾಟ ನಡೀತು ಗೊತ್ತಾ? ಅತ್ತೆ ಅವತ್ತೇ ಮಾಮ ಅದನ್ನ ಬೇಡ ಅಂತ ಅವರಿಗೆ ಹೇಳಿದ್ರು. ಬೇಡ ಅಂದಮೇಲೆ ಮತ್ತೆ ಅವರು ಕಳಿಸಿದ್ದಾರೆ ಅಂದ್ರೆ ಏನ್ ಅರ್ಥ ಅಂತ ಮೀನಾ ಕೇಳ್ತಿರ್ಬೇಕಾದ್ರೆ, ಹೌದು ಕಣೆ ನೌಟಂಕಿ, ನೀನು ಸುಮ್ಮನಿರದೆ ನಿನ್ ಗಂಡನಿಗೆ ಸಪೋರ್ಟ್ ಮಾಡಿಕೊಂಡು ಮುಂದೆ ಬಂದು ನಿಲ್ತಿದೀಯಾ ಅಂದ್ರೆ ನೀನೇ ಅವನಿಗೆ ಏನೋ ಹೇಳ್ಕೊಟ್ಟಿದ್ಯಾ ಅಂತ ಅರ್ಥ ಮಾಯಾಂಗಿಡಿ ಅಂತ ಅತ್ತೆಯಾದ ಶಾಂತಿ ಸೊಸೆಗೆ ಹೇಳ್ತಾಳೆ. ಅತ್ತೆ, ಎಲ್ಲ ವಿಷಯಕ್ಕೂ ನನ್ನನ್ನೇ ಕಾರಣ ಮಾಡಿ ಮಾತಾಡಬೇಡಿ, ಇದು ನಡೆದಾಗ ನಾನು ಮನೆಯಲ್ಲೇ ಇರಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಹೆಂಡ್ರ ಮಾತು ಕೇಳಿ ತಗದಿಮಿ ಆಡೋದಕ್ಕೆ ನಾವೇನು ಪೆಂಗೇನ, ನಾವೇನೂ ನಿರ್ಧಾರ ತಗೊಂಡ್ರು ಅದೆಲ್ಲ ನಮ್ದೇ, ಏನಿವಾಗ ಅಂತ ಸೂರ್ಯ ಅನ್ನುತ್ತಿರುವಾಗ, ನೀವು ಯಾಕೆ ಸೂರ್ಯ ಅವರೇ ಅದನ್ನ ರಿಟರ್ನ್ ಮಾಡಿದ್ದು ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ಸೂರ್ಯ, ನಮ್ಮಪ್ಪ ಬೇಡ ಅಂದ್ಮೇಲೂ ಅವರು ಅದನ್ನ ನಮ್ಮ ಮನೆಗೆ ಕಳಿಸಿದ್ರೆ ಏನು ಅದರ ಅರ್ಥ ಅಂತ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಇದೆಲ್ಲ ಕಾರಣನೇ ಅಲ್ಲ ಕಣೋ, ನಿಜವಾದ ಕಾರಣ ನನಗೆ ಅವಮಾನ ಆಗಬೇಕು, ನನಗೆ ಕೆಟ್ಟ ಹೆಸರು ಬರಬೇಕು ಅನ್ನೋದೇ ತಾನೇ ನಿನ್ನ ಉದ್ದೇಶ ಅಂದಾಗ ಸೂರ್ಯ ಪ್ರತಿಯಾಗಿ, ಹೌದಪ್ಪ ನೀನು ದೊಡ್ಡ ತೋಪು ನೋಡು, ನಿನ್ನ ಹೆಸರು ಕೆಡಿಸೋದಕ್ಕೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಅಂತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಾವು ಬಿಸ್ನೆಸ್ ಅಲ್ಲಿ ಚೆನ್ನಾಗಿ ಡೆವಲಪ್ ಆಗಬೇಕು, ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಶ್ರುತಿ ಅವರ ಅಮ್ಮ ನಮ್ಮ ಹತ್ರ ತಗೊಂಡು ಹೋಗಿರೋ ಫಸ್ಟ್ ಐಟಮ್ ಅದು, ಅದನ್ನ ರಿಟರ್ನ್ ಮಾಡೋ ಹಾಗೆ ಮಾಡಿಬಿಟ್ರಲ್ಲ ನೀವು ಅಂದಾಗ ಸೂರ್ಯ ಹೇಳ್ತಾನೆ, ಅವರು ಯಾವ ಉದ್ದೇಶದಿಂದ ಇದೆಲ್ಲ ಮಾಡಿರೋದು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ನನ್ನ ತಾಯಿಯ ಉದ್ದೇಶ ಸರಿ ಇಲ್ಲ ಅಂತ ಹೇಳ್ತಿದ್ದೀರಾ ಅಂತ ಸಿಟ್ಟಲ್ಲಿ ಶ್ರುತಿ ಹೇಳ್ತಾಳೆ, ಕೇಳ್ತಾಳೆ. ಅವರ ಉದ್ದೇಶ ಚೆನ್ನಾಗಿಯೇ ಇದೆ ಶ್ರುತಿ, ಇವರ ಉದ್ದೇಶ ಸರಿ ಇಲ್ಲ ಅಷ್ಟೇ ಅಂತ ರೋಹಿಣಿ ಹೇಳುವಾಗ, ಏನು ಇವರ ಉದ್ದೇಶ ಸರಿ ಇಲ್ವಾ, ಏನ್ ಹೇಳ್ತಿದ್ದೀರಾ ರೋಹಿಣಿ ನೀವು ಅಂತ ಮೀನಾ ಕೇಳ್ತಾಳೆ. ನಮ್ಮ ಶಾಪ್ಗೆ ಕೆಟ್ಟ ಹೆಸರು ಬರಬೇಕು ಅನ್ನೋದೇ ಇವರ ಉದ್ದೇಶ. ಅವತ್ತು ನೀವು ಮಿಕ್ಸಿ ತಂದಾಗ ನಿಮ್ದು ಫಸ್ಟ್ ಬಿಲ್ ಮಾಡಲಿಲ್ಲ ಅನ್ನೋ ಕೋಪ ಇವರಿಗೆ, ಅದಕ್ಕೆ ಹೀಗೆಲ್ಲ ಮಾಡಿರೋದು ಅಂತ ಖಾರವಾಗಿ ರೋಹಿಣಿ ಮಾತಾಡ್ತಾಳೆ. ರೋಹಿಣಿ, ಮನೆಯವರ ಮೇಲೇನೆ ಹಗೆ ಸಾಧಿಸುವಂತ ಬುದ್ಧಿ ನನ್ನ ಗಂಡನಿಗಿಲ್ಲ ಅಂತ ಮೀನಾ ಹೇಳ್ತಾಳೆ. ಅವನಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ನೀನೇ ಹೇಳ್ಕೊಟ್ಟಿದೀಯಾ ಬಿಡಮ್ಮ ಮೀನಮ್ಮ ಅಂತ ಮನೋಜ್ ಹೇಳ್ತಾನೆ. ಮನೋಜ್ ಹೇಳಿದ ಆ ಮಾತಿಂದ ಸಿಟ್ಟಾಗಿ ಸೂರ್ಯ ಹೇಳ್ತಾನೆ, ಏನ್ ಏಯ್ ಬಾಯಿ ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ ತಲೆ ತಲೆ ಹೊಡೆದು ಹಾಕ್ಬಿಡ್ತೀನಿ ಪೆಂಗಿಯ ಅಂತಾನೆ ಸೂರ್ಯ. ಆಗ ಮನೋಜ್ ಹೇಳ್ತಾನೆ, ಏನೋ ಮಾತಾಡ್ತಿದೀಯಾ ನೀನು, ಏನ್ ನೀನು ಹೆದರ್ಸ್ತಾ ಇದೀಯಾ ಅಂತ ಇಬ್ಬರ ಮಧ್ಯದಲ್ಲಿ ಗಲಾಟೆ ಶುರು ಆಗುತ್ತೆ. ಸೂರ್ಯ, ಯಾಕೋ ನೀನು ಮಾಡಿರೋ ತಪ್ಪನ್ನ ಒಪ್ಪಿಕೊಳ್ಳದೆ ಸುಮ್ಮನೆ ಇಲ್ಲ ಅಂತ ಹೇಳ್ತೀಯಾ ಅಂತ ಈ ಮಧ್ಯದಲ್ಲಿ ರವಿ ಹೇಳ್ತಾನೆ. ಹೇ, ನಾನು ಯಾವ ತಪ್ಪು ಮಾಡಿಲ್ಲ ಕಣೋ ರವಿ, ನಿಮ್ಮತ್ತೇನೆ ನಮಗೆಲ್ಲರಿಗೂ ಅವಮಾನ ಮಾಡಬೇಕು ಅಂತ ಮನೆಗೆ AC ಕಳಿಸಿದ್ದಾರೆ ಅಂತಾನೆ ಸೂರ್ಯ. ಆಗ ರವಿ ಅದನ್ನ ನೀನೇ ಹೇಗೆ ಡಿಸೈಡ್ ಮಾಡ್ತೀಯಾ, ನಮ್ಮನ್ನ ಕನ್ಸಲ್ಟ್ ಮಾಡಬೇಕಿತ್ತು ತಾನೇ ಅಂತ ಕೇಳ್ತಾನೆ. ಹೇ, ಅಷ್ಟೆಲ್ಲ ಬುದ್ಧಿ ಇವರಿಗೆಲ್ಲೋ ಇದೆ ಅಂತ ಮನೋಜ್ ಚುಚ್ಚಿ ಮಾತಾಡ್ತಾನೆ. ಆಗ ಸೂರ್ಯ, ಹೌದಪ್ಪ, ಈ ಮನೆಯಲ್ಲಿರೋ ಏಕೈಕ ಬುದ್ಧಿವಂತ ನೀನೇ ಅಂದಾಗ ಆಗ ರವಿ, ನಿನ್ನ ಕಂಪೇರ್ ಮಾಡಿದ್ರೆ ನಾನೇ ಬುದ್ಧಿವಂತ ಕಣು ಅಂತಾನೆ. ಲೇ, ಸೈಲೆಂಟ್ ಆಗಿ ಇದ್ಬಿಟ್ರೆ ಸರಿ, ಇಲ್ಲ ನನಗೆ ಬರ್ತಿರೋ ಕೋಪಕ್ಕೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಮನೋಜ್ ಸೂರ್ಯನಿಗೆ ಹೆದರಿಸೋ ಪ್ರಯತ್ನ ಮಾಡ್ತಾನೆ. ಏನ್ ಮಾಡ್ತೀಯಾ ಅಂದೆ, ಏನು ಮಾಡ್ತೀಯಾ ಅಂತ ಮನೋಜ್ಗೆ ಆವಾಜ್ ಹಾಕೋಕೆ ಶುರು ಮಾಡ್ತಿರುವಾಗ, ಏನ್ರೋ ಮಾಡ್ತಾ ಇದ್ದೀರಾ ನೀವು, ನಾನು ಸತ್ತೋಗಿನಿ ಅನ್ಕೊಂಡಿದ್ದೀರಾ ನೀವು? ಸೂರ್ಯನ ಅಪ್ಪ ಸಿಟ್ಟಲ್ಲಿ ಕೇಳ್ತಾರೆ. ನಾನು ಬದುಕಿದ್ದೀನಿ ಕಣ್ರೋ ದರಿದ್ರವ, ನನ್ನ ಕಣ್ಣು ಮುಂದೆನೆ ಹೀಗೆ ಕಿತ್ತಾಡಿ ಸಾಯ್ತೀರಾ ಅಂತಾರೆ ಸೂರ್ಯ ಅಪ್ಪ. ರೀ, ಇದೆಲ್ಲ ಆಗ್ತಿರೋದು ಇವನಿಂದಾನೇ ರೀ ಅಂತ ಸೂರ್ಯ ತಾಯಿ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ್ ಹೇಳ್ತಾನೆ, ಆ AC ದುಡ್ಡನ್ನ ವಾಪಸ್ ಕೇಳಿದ್ರು ಶ್ರುತಿಯವರ ಅಮ್ಮ. ನನ್ನ ಹತ್ರ ಇದ್ದ ದುಡ್ಡನ್ನ ಆ ಡೀಲರ್ಗೆ ವಾಪಸ್ ಕೊಟ್ಟು ಕಳಿಸಿದ್ದೆ, ಆದ್ರೂ ಶ್ರುತಿಯವರ ಅಮ್ಮನಿಗೆ ದುಡ್ಡು ಕೊಟ್ವಿ, ಹೇಗೆ ಅಂತ ಯಾರಿಗಾದ್ರೂ ಗೊತ್ತಾ ಅಂತ ಚೀರ್ತಾನೆ ಮನೋಜ್. ಸೊ ಇದರಲ್ಲಿ ಯಾರು ತಪ್ಪು ನೀವೇ ಹೇಳಿ ಸ್ನೇಹಿತರೆ.